ಶ್ರೀ ಹರಿವಾಯುಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಬಹು ದಿನಗಳಾದ ನಂತರ ಇವತ್ತಿನ ದಿನ ವಿಶೇಷವಾದಂತಹ ಒಂದು ಜ್ಞಾನರಸು ಗುಳಿಗೆಯನ್ನು ನಿಮಗೆ ಹೇಳಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಇವತ್ತು ಚೈತ್ರ ಹುಣ್ಣಿಮೆ, ಇದರನ್ನೇ ಚಿತ್ರಾ ಪೌರ್ಣಿಮೆ ಅಂತ ಕರೀತಾರೆ. ಇವತ್ತು ಹನುಮಜ್ಜಯಂತಿ. ಜೀವೋತ್ತಮರಾದ ವಾಯುದೇವರು ಹನುಮಂತನಾಗಿ ಅವತಾರ ಮಾಡಿದಂತಹ ದೊಡ್ಡ ದಿನ. ಈ ಹನುಮಜ್ಜಯಂತಿಯ ದಿನ ನಾವು ಹನುಮಂತನ ಕುರಿತು ಸರಿಯಾದ ಜ್ಞಾನವನ್ನು ಪಡೆಯಬೇಕು. ಪ್ರಮಾಣ ಸಹಿತವಾಗಿ ಹನುಮಂತನ ಹನುಮಜ್ಜಯಂತಿಯ ಒಂದು ವಿಷಯವನ್ನು ನಿಮಗೆ ತಿಳಿಸಿಕೊಡುವ ಪ್ರಯತ್ನವೇ ಈ ವಿಶೇಷ ಜ್ಞಾನರಸಗುಳಿಗೆ. ಆನಂದ ರಾಮಾಯಣದಲ್ಲಿ ರುದ್ರಾವತಾರ ಸಂಜಜ್ಞೆ ವಾಯುಪುತ್ರ ಪ್ರತಾಪವಾನ್ ಅಂತ ಇದೆ. ಅಂದರೆ ಹನುಮಂತ ರುದ್ರಾವತಾರ, ಆತನೇ ವಾಯುಪುತ್ರನಾಗಿ ಹನುಮಂತನಾಗಿ ಜನಿಸಿದ್ದಾನೆ ಅಂತ ವಾಕ್ಯದ ಅರ್ಥ. ಆದರೆ ಈ ಆನಂದ ರಾಮಾಯಣ ಭಗವಾನ್ ವೇದವ್ಯಾಸರ ರಚನೆಯಲ್ಲ, ಕಲ್ಪಿತ. ಆದ ಕಾರಣ ಅದು ಪ್ರಾಮಾಣಿಕವಲ್ಲ. ಭಗವಾನ್ ವ್ಯಾಸರಿಂದ ರಚಿಸಲ್ಪಟ್ಟಂತಹ ವಾಯುಪುರಾಣದಲ್ಲಿ ವಾಯೋರ್ದಿವ್ಯಾನಿ ರೂಪಾಣಿ ಪದ್ಮತ್ರಯಯುತಾನಿ ಚ ತ್ರಿಕೋಟಿ ಮೂರ್ತಿ ಸಂಯುಕ್ತ ತ್ರೇತಾಯಾಂ ರಾಕ್ಷಸಾಂತಕಃ ಹನುಮಾನಿತಿ ವಿಖ್ಯಾತೋ ರಾಮಕಾರ್ಯ ದುರಂಧರಃ ಅಂತ ಇದೆ. ಅಂದರೆ ಜೀವೋತ್ತಮರಾದ ವಾಯುದೇವರ ದಿವ್ಯ ರೂಪಗಳು ಮುನ್ನೂರು ಕೋಟಿ ಇದೆ. ತ್ರೇತಾಯುಗದಲ್ಲಿ ರಾಮಕಾರ್ಯ ದುರಂಧರನಾಗಿ ವಾಯುದೇವರೇ ಹನುಮಂತನಾಗಿ ಅವತಾರ ಮಾಡಿದ್ದಾರೆ ಎಂದು ಈ ಪ್ರಮಾಣ ನಮಗೆ ತಿಳಿಸಿಕೊಡ್ತಾ ಇದೆ. ಅದೇ ವೇದವ್ಯಾಸ ದೇವರಿಂದ ರಚಿತವಾದ ಭವಿಷ್ಯೋತ್ತರ ಪುರಾಣದಲ್ಲಿರುವ ವೆಂಕಟಾಚಲ ಮಹಾತ್ಮ್ಯದಲ್ಲಿ ವಾಯುಗರ್ಭ ಸಮುದ್ಭವ ಮತ್ತು ಹನುಮಂತಮಮುಂ ಪ್ರಾಹುರ್ಮುನಯೋ ನೀತಕಲ್ಮಷಾಹ ಅಂತ ಹೇಳಲ್ಪಟ್ಟಿದೆ. ಅಂದರೆ ವಾಯುಗರ್ಭ ಸಂಜಾತರಾದ ಈತನನ್ನ ಹನುಮಂತ ಎಂದು ಪುಣ್ಯಶೀಲರಾದಂತಹ ಮುನಿಗಳು ಕರೆದಿದ್ದಾರಂತೆ. ಋಗ್ವೇದದಲ್ಲಿ ಇರುವ ಬಳಿತ್ಥ ಸೂಕ್ತ ವಾಯುದೇವರ ಪ್ರಥಮಾವತಾರವನ್ನು ಹನುಮಂತನೇ ವಾಯುದೇವರ ಪ್ರಥಮಾವತಾರ ಅಂತ ಸ್ಪಷ್ಟವಾಗಿ ಹೇಳುತ್ತೆ.
ಪ್ರಾಣಾಯ ಸ್ವಾಹ ಅಂತ ಇತ್ಯಾದಿ ಪಂಚ ಪ್ರಾಣಾಹುತಿಗಳು ಇರುವ ಅನ್ನ ಸೂಕ್ತದಲ್ಲಿ ಬಳಿತ್ಥ ಸೂಕ್ತ ಎಂಬುದು ವಾಯುಸ್ತುತಿ ರೂಪವಾಗಿದೆ, ಇದು ಪ್ರಮಾಣವಾಗಿದೆ. ಬಳಿತ್ಥ ಸೂಕ್ತದಲ್ಲಿ ಸಹಸಹ ಎಂಬುವ ಶಬ್ದ ವಾಯುದೇವರ ಪ್ರಥಮಾವತಾರವಾದಂತಹ ಹನುಮಂತನನ್ನು ಕರೀತಾ ಇದೆ. ಅದು ಹನುಮಂತನ ಸ್ತೋತ್ರವಾದ ಮನೋಜವಂ ಮಾರುತ ತುಲ್ಯ ವೇಗಂ ಎಂಬುವಂತಹ ಆ ಹನುಮಂತನ ಲಕ್ಷಣಗಳು ಏನೇನು ಹೇಳಲ್ಪಟ್ಟಿದೆ, ಆ ಸಹಸಹ ಎಂಬುವ ಶಬ್ದ ಅದರನ್ನೇ ತಿಳಿಸಿಕೊಡ್ತಾ ಇದೆ. ಸಹಸಹ ಅಂದರೆ ವೇಗ ಉಳ್ಳವನು ಅಂತ ಅರ್ಥ. ನಮಗೆಲ್ಲರಿಗೂ ತಿಳಿದಂತೆ ಜೀವೋತ್ತಮರಾದ ವಾಯುದೇವರು ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮಯೇವಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯ ಸಾಧಕ ಸಾಧಕ ಅಂತ ಜ್ಞಾನಿಗಳೇನು ಹೇಳಿದ್ದಾರೆ, ಅದೇ ರೀತಿಯಾಗಿ ಜೀವೋತ್ತಮರಾದ ವಾಯುದೇವರು ಮೊದಲನೆಯ ಅವತಾರ ತ್ರೇತಾಯುಗದಲ್ಲಿ ಹನುಮಂತನಾಗಿ ಅವತಾರವನ್ನು ಮಾಡಿದ್ದಾರೆ. ಮಾಡಿ ರಾಮದೇವರ ಸೇವೆಯನ್ನು ಅನಿತರ ಅಸಾಧಾರಣವಾಗಿ ಮಾಡಿದ್ದಾರೆ. ಹನುಮಾನ್ ಅಂದರೆ ಹನುಶಬ್ದೋ ಜ್ಞಾನವಾಚಿ ಅಂತ. ಹನು ಅಂದರೆ ಜ್ಞಾನ ಅಂತ ಅರ್ಥ. ವಾನ್ ಜ್ಞಾನವಾನ್ ಅಂದರೆ ಹನುಮಂತ ಅಂದರೆ ಜ್ಞಾನವಂತ ಅಂತ ನಮಗೆ ಅರ್ಥವಾಗುತ್ತೆ. ಈ ರೀತಿಯಾಗಿ ಜೀವೋತ್ತಮರಾದ ವಾಯುದೇವರೇ ಹನುಮಂತನಾಗಿ ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮಯೇವಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ ಕಾರ್ಯಸಾಧಕ ಅಂತ ಹೇಳಿದಂತೆ ಮೊದಲನೇ ಅವತಾರ ಹನುಮಂತನ ಅವತಾರ ಅಂತ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇದೆ. ಈ ರೀತಿಯಾಗಿ ಅಪೌರುಷೇಯ ವೇದಗಳು, ಪೌರುಷೇಯವಾದ ವೇದವ್ಯಾಸ ದೇವರಿಂದ ರಚಿಸಲ್ಪಟ್ಟಂತಹ ಪುರಾಣ ವಾಕ್ಯಗಳು ಪ್ರಾಮಾಣಿಕವಾಗಿ ಹನುಮಂತ ಜೀವೋತ್ತಮರಾದ ವಾಯುದೇವರ ಅವತಾರ ಅಂತ ಸ್ಪಷ್ಟವಾಗಿ ನಮಗೆ ಹೇಳ್ತಾ ಇದೆ, ತಿಳಿಸಿಕೊಡ್ತಾ ಇದೆ. ಅಂಜನಾದೇವಿ ಮಗನಾಗಿ ಅವತಾರ ಮಾಡಿರುವ ಕಾರಣ ಹನುಮಂತ ಹನುಮಂತನಿಗೆ ಆಂಜನೇಯ ಅಂತ ಹೆಸರು ಕೂಡ ಬಂದಿದೆ. ವಾಸ್ತವ ಹೀಗಿರುವಾಗ ಹನುಮಂತ ರುದ್ರನ ಮಗ ಅಲ್ಲ ಎಂಬುವಂತಹದ್ದು ನಮಗೆ ಸ್ಪಷ್ಟವಾಗ್ತಾ ಇದೆ. ಮಾಧ್ವರಾದ ನಾವು ಹರಿಸರ್ವೋತ್ತಮ ವಾಯುಜೀವೋತ್ತಮ ಅಂತ ತಿಳ್ಕೊಂಡು ವಾಯುದೇವರು ಹನುಮಂತನಾಗಿ ಮೊದಲನೇ ಅವತಾರವನ್ನು ಮಾಡಿದ್ದಾರೆ, ಮಾಡಿ ರಾಮಚಂದ್ರನ ಸೇವೆಯನ್ನು ಅಸಾಧಾರಣವಾಗಿ ಮಾಡಿದ್ದಾರೆ ಎಂಬುವಂತಹ ಪ್ರಾಮಾಣಿಕ ಜ್ಞಾನವನ್ನು ಪಡೆಯಬೇಕು. ಆ ಜ್ಞಾನದಿಂದ ನಿಶ್ಚಯವಾದ, ನಿರ್ಮಲವಾದ, ನಿರ್ವ್ಯಾಜವಾದ, ಶುದ್ಧವಾದಂತಹ ಭಕ್ತಿಯಿಂದ ಹನುಮಜ್ಜಯಂತಿ ಉತ್ಸವವನ್ನು ನಾವೆಲ್ಲರೂ ಆಚರಿಸಬೇಕು ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.